ಇದೊಂದು ಆಧ್ಯಾತ್ಮಿಕ ಚಿಂತನೆ. ಶ್ರೀ ತುಳಜಾಭವಾನಿ ಪ್ರಸನ್ನ. ಮೋಕ್ಷವೇ ನಮ್ಮ ಜೀವನದ ಪರಮ ಗುರಿಯಾಗಬೇಕು. ಈ ದೇಹವನ್ನು ದೇವರು ನಮಗೆ ಕರುಣಿಸಿದ್ದು ಮೋಕ್ಷವನ್ನು ಸಾಧಿಸಲೇ ಎಂದೇ ಈ ದೇಹವನ್ನು ನಾವು ಪಡೆದಿದ್ದೇವೆ. ನಾವು ಸದ್ಗೃಹಸ್ಥ ಅಥವಾ ಗೃಹಿಣಿಯಾಗಿ ಸತ್ಕರ್ಮ ಮಾಡಿ ಧರ್ಮದೃಷ್ಟಿಯಿಂದ ಜೀವನವನ್ನು ನಡೆಸಿ ಸಚ್ಚಿಂತನೆ ಮತ್ತು ಮಾಡುತ್ತಾ ಹೋದರೆ ನಮಗೆ ಉನ್ನತ ಲೋಕಗಳು ದೊರೆಯಬಹುದು. ಅಂದರೆ ಸ್ವರ್ಗದಿಂದ ನಾವು ಬ್ರಹ್ಮಲೋಕದವರೆಗೆಯೂ ಹೋಗಬಹುದು. ಆದರೆ ಅಲ್ಲಿ ನಮ್ಮ ಪುಣ್ಯ ಕ್ಷೀಣಿಸಿದ ಬಳಿಕ ಮತ್ತೆ ನಾವು ಮೃತ್ಯುಲೋಕಕ್ಕೆ ಬರುವುದು ಅನಿವಾರ್ಯ. ಮತ್ತೆ ಅದೇ ಭವಜೀವನ ನಡೆಸುವುದು. ಮೂರು ಪಾಲು ದುಃಖ, ಒಂದು ಪಾಲು ಅಶಾಶ್ವತ ಸುಖ ಪಡೆಯುತ್ತಾ ಹೋಗುವುದು ನಮ್ಮ ದೈವವಾಗುವುದು. ಅದಕ್ಕೆ ಮನುಷ್ಯ ಜೀವನದ ಗುರಿಯು ಮೋಕ್ಷವನ್ನೇ ಪಡೆಯುವುದು ಆಗಿರಬೇಕು. ಕೇವಲ ಪುಣ್ಯವನ್ನು ಗಳಿಸಿ ಉಚ್ಚಲೋಕಕ್ಕೆ ಹೋಗುವುದಲ್ಲ. ಅಂದರೆ ಮಾತ್ರ ನಾವು ನಮ್ಮ ವಿದ್ಯೆಯಲ್ಲಿ ಪ್ರಥಮ ರ್ಯಾಂಕ್ ಪಡೆದ ಹಾಗೆ ಆಗುವುದು. ನಾವು ನನ್ನ ಬುದ್ಧಿಯ ಸಾಮರ್ಥ್ಯಕ್ಕೆ ತಿಳಿದಂತೆ ಒಟ್ಟಿಗೆ ನಾಲ್ಕು ಅವಸ್ಥೆಯನ್ನು ನಮ್ಮ ಜೀವನದಲ್ಲಿ ಪಡೆಯುತ್ತೇವೆ. ಒಂದು ಬಾಲ್ಯಾವಸ್ಥೆ, ಎರಡು ಪ್ರೌಢಾವಸ್ಥೆ, ಮೂರು ಗೃಹಸ್ಥಾಶ್ರಮ, ನಾಲ್ಕು ವಾನಪ್ರಸ್ಥಾಶ್ರಮ. ಬಾಲ್ಯದಲ್ಲಿ ನಮ್ಮ ಗುರುಗಳು ಹೇಳಿದ್ದನ್ನು ನಂಬಿ ನಾವು ಸ್ವರವನ್ನು, ವ್ಯಂಜನಗಳನ್ನು, ಕಾಗುಣಿತಾಕ್ಷರಗಳನ್ನು, ಮೂಲಾಕ್ಷರಗಳನ್ನು, ಮುಂದೆ ಶಬ್ದಗಳನ್ನು, ವಾಕ್ಯರಚನೆಯನ್ನು ಹೀಗೆಲ್ಲ ಕಲಿಯುತ್ತೇವೆ. ಆಗಲೇ ನಮಗೆ ದೊಡ್ಡ ದೊಡ್ಡ ಪುಸ್ತಕಗಳನ್ನು ದೊಡ್ಡವರಾದ ಮೇಲೆ ಓದಿ ವ್ಯವಹಾರ ಜ್ಞಾನ, ಬೇರೆ ಬೇರೆ ವಿಷಯಗಳ ಜ್ಞಾನವನ್ನು ತಿಳಿದುಕೊಂಡು ನಾವು ಪದವೀಧರರು ಅಥವಾ ಸ್ನಾತಕೋತ್ತರ ಪದವಿ, ಡಾಕ್ಟರೇಟ್ ಪದವಿ ಪಡೆದು ವಿಜ್ಞಾನಿಗಳು, ಇಂಜಿನಿಯರು, ಡಾಕ್ಟರು, ಚಾರ್ಟರ್ಡ್ ಅಕೌಂಟಂಟ್ ಅಥವಾ ಒಳ್ಳೆಯ ರಾಜಕಾರಣಿ ಧುರೀಣರು, ವಕೀಲರು ಮುಂತಾದ ಕ್ಷೇತ್ರಗಳಲ್ಲಿ ಮುಂದುವರಿಯಬಹುದು. ನಾವು ನಮ್ಮ ಗುರುಗಳನ್ನು ಪ್ರಾಥಮಿಕ ಶಾಲೆಯ ವೇಳೆಗೆ ಹೇಳಿದ್ದನ್ನು ನಂಬಿ ಮಾಡುತ್ತಾ ಹೋದೆವಂತೆ ನಾವು ಇಷ್ಟು ಸಾಮರ್ಥ್ಯವನ್ನು ಪಡೆದೆವು. ಇದಲ್ಲದೆ ನಾವು ಸಮೀಕರಣ, ಸಮಸ್ಯೆಗಳು, ಬೀಜಗಣಿತ, ಭೂಮಿತಿ, ಮುಂದೆ ಕಾಲೇಜಿನಲ್ಲಿ ಅಲ್ಜಿಬ್ರಾ, ಕ್ಯಾಲ್ಕುಲಸ್ ಮುಂತಾದ ವಿಷಯಗಳನ್ನು, ವಿಜ್ಞಾನ, ಅರ್ಥಶಾಸ್ತ್ರ ಮುಂತಾದ ವಿಷಯಗಳನ್ನು ಅಭ್ಯಸಿಸಿದೆವು. ಸಾವಕಾಶವಾಗಿ ಇದು ವೃಕ್ಷವು ಹೇಗೆ ಒಮ್ಮೆಲೇ ಆಗುವುದಿಲ್ಲ. ಬೀಜವನ್ನು ನೆಟ್ಟು ನೀರು ಉಣಿಸಿ ಅದನ್ನು ಚೆನ್ನಾಗಿ ಪ್ರೀತಿಯಿಂದ ಬೆಳೆಸಿದಾಗ ಮರವಾಗಿ ಫಲಗಳು ಸಿಗುತ್ತವೆ, ಹೂ ಕಾಯಿ ಹಣ್ಣುಗಳು ಬಿಡುತ್ತವೆ. ಇದೆಲ್ಲವನ್ನು ನಾನು ಏಕೆ ಹೇಳುತ್ತಿದ್ದೇನೆಂದರೆ, ಇದೆಲ್ಲ ವಿಷಯ ಮಾಮೂಲು ಎಲ್ಲರಿಗೂ ಗೊತ್ತಿದ್ದ ವಿಷಯವೇ. ಆದರೆ ನಮ್ಮ ಅಧ್ಯಾತ್ಮವು ಇದೇ ರೀತಿ ಬೆಳೆಸಬಹುದು. ಅದು ಒಂದು ವೃಕ್ಷವೇ. ಮೊದಲು ಸಣ್ಣ ಸಣ್ಣ ಮಂತ್ರಗಳನ್ನು, ಶ್ಲೋಕಗಳನ್ನು ನಾವು ಜಪ ಮಾಡುತ್ತಾ ಸ್ತೋತ್ರ ಪಠಣ, ಮುಂದೆ ಕಠಿಣ ಸ್ತೋತ್ರಗಳ ಪಠಣ, ದಿನನಿತ್ಯ ತಪ್ಪದೇ ಸಂಧ್ಯಾನ ಮಾಡುವುದು, ಅನೇಕ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ವ್ಯಕ್ತಿಗಳ ಆತ್ಮಚರಿತ್ರೆ ಓದುವುದು. ಉದಾಹರಣೆಗೆ ಶ್ರೀ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಅರವಿಂದ ಘೋಷರು, ಆದಿಶಂಕರಾಚಾರ್ಯರು, ಶ್ರೀಮದ್ ಮಧ್ವಗುರುಗಳು, ಶ್ರೀ ರಾಘವೇಂದ್ರ ಸ್ವಾಮಿಗಳು, ಶ್ರೀ ದತ್ತಗುರುಗಳು, ಶ್ರೀ ಸ್ವಾಮಿ ಸಮರ್ಥಗಳು, ಸಚ್ಚಿದಾನಂದ ಸಾಯಿನಾಥ್ ಸ್ವಾಮೀಜಿಯವರು ಹಾಗೂ ಶ್ರೀಧರ ಸ್ವಾಮಿಯವರು, ಇಂಥ ಅನೇಕ ಕ್ಷೇತ್ರಗಳಲ್ಲಿರುವ ಶ್ರೇಷ್ಠ ಉನ್ನತ ವ್ಯಕ್ತಿಗಳ ಆತ್ಮಚರಿತ್ರೆಯನ್ನು ಓದಬೇಕು. ಅವರು ತಮ್ಮ ಜೀವನದಲ್ಲಿ ಇವೆಲ್ಲ ಕಷ್ಟಗಳನ್ನು ಹೇಗೆ ಅವರು ಎದುರಿಸಿದರು ಅನ್ನುವುದನ್ನು ತಿಳಿದುಕೊಂಡಾಗ ನಮ್ಮ ಜೀವನದಲ್ಲಿ ಬಂದ ಕಷ್ಟಗಳನ್ನು ಅಥವಾ ಸಂಕಷ್ಟಗಳನ್ನು ನಾವು ಯಶಸ್ವಿಯಾಗಿ ಎದುರಿಸಲು ನಮ್ಮ ಮನಸ್ಸು ಗಟ್ಟಿಯಾಗುವುದು.
ನಾನು ಆಗ ನಮಗೆ ಒಂದು ಮಹತ್ವಾಕಾಂಕ್ಷದ ಉನ್ನತ ಗುರಿಯು ನಿರ್ಣಯವಾಗುವುದು. ನಮಗೆ ಇದಕ್ಕೆ ಯೋಗ್ಯ ಗುರುಗಳು ಸಿಗುವರು. ಅದಕ್ಕಾಗಿ ನಾವು ಪ್ರಯಾಸ ಮಾಡುವುದು ನಮ್ಮ ಮಹತ್ವದ ಕರ್ತವ್ಯ. ನನ್ನ ಆಧ್ಯಾತ್ಮಿಕ ಜೀವನವು ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದಲೇ ಶುರುವಾಯಿತು. ನಾವು ಪ್ರಥಮ ಸಲ 1972ರಲ್ಲಿ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿ 7 ದಿವಸ ಇದ್ದು ಸೇವೆ ಮಾಡಿ ಬಂದೆವು.
ಏನು ಇದು? ಈ ಟೇಬಲು, ಈ ಚೇರು ಇದೆಲ್ಲ ಯಾರು ತಂದಿರೋದು?
ನಾನು ಇಲ್ಲಿ ಹೇಳಿದ್ದು ನನ್ನ ಬುದ್ಧಿಯ ಆತ್ಮಜ್ಞಾನಕ್ಕೆ ತೋಚಿದಷ್ಟು ಹೇಳಿದ್ದೇನೆ.
ಹುಡುಗಿಯವ್ರ ಮನೇಲಿ ಇಂಥವ್ರ ಟೇಬಲ್ ನಮ್ಮ ಮನೆ ಜೀವನ ಏನಾಗ್ತದೆ ಗೊತ್ತಾ ತಾನೆ?
ಇದನ್ನು ಹಂಸ ಕ್ಷೀರದಂತೆ ಸ್ವೀಕರಿಸಬರೆಂದು ಬಲವಾಗಿ ನಂಬುತ್ತೇನೆ.
ಅಲ್ಲ, ಅವ್ರು ಬರ್ತಾರೆ ಅಂತ ಎಷ್ಟೊಂದೆಲ್ಲ ಬದಲಾವಣೆ ಬೇಕಾ?
ಆತ್ಮೀಯರೇ, ನಮಸ್ಕಾರ.